Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಈ ಪುಟ್ಟಾದ ಫ್ರಿಜ್ ಟೂರ್ ಮಾಡ್ತಾ ಇದ್ದೀನಿ. ನನ್ನ ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದೀನಿ ಮತ್ತು ನಾನು ಫ್ರಿಜ್ ಯಾವ ಥರ ಇಟ್ಕೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ.
ನಮ್ಮ ಫ್ರಿಜ್ ಇದು ಗೋದ್ರೇಜ್ ಅವ್ರದ್ದು, ಇದು ಸಿಂಗಲ್ ಡೋರ್ದು ಆ್ಯಂಡ್ ಮರೂನ್ ಕಲರ್ ಇದೆ. ಸೊ ನಮ್ಮನೆಗೆ ಇಷ್ಟು ಚಿಕ್ಕದು ಸಾಕು, ಅದಕ್ಕೆ ನಾವು ಸಿಂಗಲ್ ಡೋರ್ದೇ ತೊಗೊಂಡಿದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಡೆಲ್ಲಿ ಟ್ರಿಪ್ಪಿಗೆ ಹೋಗಿದ್ವಿ, ಅವಾಗಿನ ಫೋಟೋಸ್ ಇವು. ಈಗ ನನ್ನ ಫ್ರಿಜ್ಜಲ್ಲಿ ಏನೇನು ಇಟ್ಟೇನು ತೋರಿಸ್ತೀನಿ.
ಓಕೆ, ಈಗ ಫ್ರಿಜ್ ಓಪನ್ ಮಾಡ್ತೀನಿ. ಇಲ್ಲಿ ನಾನು ಐಸ್ ಕ್ಯೂಬ್ ಇಟ್ಟೇನಿ, ಮತ್ತು ಐಸ್ ಐಸ್ ಕ್ರೀಮ್ ಬೇಕೇ ಬೇಕು. ಐಸ್ ಕ್ಯೂಬ್ ನಾನು ಕಂಪಲ್ಸರಿ ಇಟ್ಟೇ ಇಟ್ಟಿರ್ತೀನಿ, ಯಾಕಂದರೆ ಇನ್ ಕೇಸ್ ಏನಾರ ಬಿದ್ದಾಗ ಸಡನ್ಲಿ ಸ್ವಲ್ಪ ಐಸ್ ಕ್ಯೂಬ್ ಹಚ್ಚಿದ್ರೆ ಪೇನ್ ಕಡಿಮೆ ಆಗ್ತೈತಿ. ಸೊ ಮತ್ತೆ ಅವಾಗ ಅವಾಗ ಫೇಸಿಗೂ ನಾನು ಅಪ್ಲೈ ಮಾಡಕ್ಕಂತ ಇಟ್ಟಿರ್ತೀನಿ. ಸೊ ಬನ್ನಿ, ಇಲ್ಲಿ ಇಲ್ಲಿ ಹಾಲು ಮತ್ತೆ ಡ್ರೈ ಫ್ರೂಟ್ಸ್ ಇಟ್ಟಿರ್ತೀನಿ. ಇಲ್ಲಿ ಲೈನ್ ಡೇಟ್ಸ್ ಹಾಗೆ ಡ್ರೈ ಫ್ರೂಟ್ಸ್ ಇಟ್ಟಿರ್ತೀನಿ. ಓಕೆ, ಮತ್ತೆ ಇಲ್ಲಿ ಗ್ರೀನ್ ಚಿಲ್ಲಿ. ಸೊ ಈ ಥರ ಬಾಕ್ಸ್ ಯೂಸ್ ಮಾಡಿದರೆ ಇಲ್ಲಿ ಒಂದು ಇದನ್ನ ಓಪನ್ ಮಾಡಿದರೆ ಗಾಳಿ ಹೋಗ್ತಿರ್ತೈತಿ, ಸೊ ತರಕಾರಿ ಹಾಳಾಗಂಗಿಲ್ಲ ನೋಡಿ. ಹಾಗೆ ಇಲ್ಲಿ ಕ್ಯಾರೆಟ್ ಆ್ಯಂಡ್ ಸೌತೆಕಾಯಿ ಇಟ್ಟೇನಿ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಚೌಳಿಕಾಯಿ, ಹಾಗೆ ಅವರಿಕಾಳು. ವೆಜಿಟೇಬಲ್ ನಮಗೆ ಬೇಕೇ ಬೇಕು ಕಂಪಲ್ಸರಿ. ಪುದೀನ. ಓಕೆ, ಇಲ್ಲಿ ಇದರಲ್ಲಿ ಕೊತ್ತಂಬರಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಂದು ಇದು ಕ್ಲೋಸ್ ಮಾಡಬೇಕು, ಒಂದು ಓಪನ್ ಇರಬೇಕು. ಅಂದ್ರೆ ಇಲ್ಲಿ ಗಾಳಿ ಆಡಿದ್ರೆ ತರಕಾರಿ ಕೆಡಂಗಿಲ್ಲ. ಇದರಲ್ಲಿ ಕರಿಬೇವು ಇಟ್ಟಿರ್ತೀನಿ. ಮತ್ತೆ ಖಾರ ಚಟ್ನಿ, ನಮಗೆ ಖಾರ ಚಟ್ನಿ ಬೇಕೇ ಬೇಕು ನೋಡಿ. ಸೊ ಇಲ್ಲಿ ಬಂದ್ಬಿಟ್ಟು ಇದರಲ್ಲಿ ಕಸೂರಿ ಮೆಂತೆ, ಕಸ್ತೂರಿ ಮೆಂತೆ, ಹಾಗೆ ಸ್ವೀಟು ಬೇಕೇ ಬೇಕು, ಸ್ವೀಟ್ ಇಟ್ಟಿರ್ತೀವಿ ನೋಡಿ, ಚಿಕ್ಕೆ. ಸೊ ಇದರಲ್ಲಿ ಬೆಳ್ಳುಳ್ಳಿ, ಹಾಗೆ ಕೊಬ್ಬರಿ ಇಟ್ಟಿರ್ತೈತಿ, ಚಟ್ನಿಗೆ ಅದು ಬೇಕಲ್ಲ. ಸೊ ಹಾಗೆ ಇದರಲ್ಲಿ ಎಗ್ ರೈಸ್ ಮಸಾಲ, ಅವಾಗ ಅವಾಗ ಎಗ್ ರೈಸ್ ಮಾಡ್ತಾ ಇರ್ತೀವಿ ನಾವು. ಸೊ ಇದರಲ್ಲಿ ಎಗ್ ರೈಸ್ ಮಸಾಲೆ ಇಟ್ಟಿರ್ತೀವಿ. ಇದ್ರಲ್ಲಿ ಬಂದ್ಬಿಟ್ಟು ಬೀನ್ಸ್, ಬೀನ್ಸು ಪಲಾವ್ ಅದು ಮಾಡಕ್ ಬೇಕು, ಮತ್ತೆ ಸಾಂಬಾರಿಗೆ ಅದು ಹಾಕಕ್ ಬೇಕಲ್ಲ. ಸೊ ಬೀನ್ಸು ಇಟ್ಟೇ ಇಟ್ಟಿರ್ತೀನಿ. ಹಾಗೆ ಬನ್ನಿ ಇದ್ರಲ್ಲಿ ತೋರಿಸ್ತೀನಿ ಏನಿದೆ ಅಂತೇಳಿ. ಆ ಇಲ್ಲಿ ಮಶ್ರೂಮ್ ಇಟ್ಟಿದ್ದೇನೆ. ಆ ಎಲಿ ಬೇಕೇ ಬೇಕು ನಮಗೆ. ಊಟ ಆದ ತಕ್ಷಣ ಸ್ವಲ್ಪ ಎಲಿ ಅಡಿಕೆ ಹಾಕೊಂಡ್ರೆ, ಜಾಸ್ತಿ ಏನು ಹಾಕೋದಿಲ್ಲ, ಆ ಯಾವಾಗಾದ್ರೂ ಬೇಕೇ ಬೇಕೇ ಎಲಿ. ಹಾಗೆ ಇಲ್ಲಿ ಇವ್ರನ್ನ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಕ್ಕಂತ ಹೇಳಿ ಕಾರ್ನ್ ತಂದಿಟ್ಟಿರ್ತೈತಿ. ಪೂಜೆಗೆ ಹೂವು ಹೂವು ಬೇಕು ನನಗೆ, ಪೂಜೆ ಮಾಡ್ತಾ ಇರ್ತೀನಿ ನಾನು ಯಾವಾಗ ಯಾವಾಗ. ಸೊ ಇಲ್ಲಿ ಬಂದ್ಬಿಟ್ಟು ಕ್ಯಾಬೇಜ್.
ನಾನು ಜಾಸ್ತಿ ತರಕಾರಿಗಳನ್ನು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಡಂಗಿಲ್ಲ, ಕಡಿಮೆನೇ, ಯಾಕಂದರೆ ಹೆಲ್ತಿಗೆ ಅದು ಒಳ್ಳೇದಲ್ಲ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಟ್ರೆ. ಸೊ ಅದಕ್ಕೆ ಬಾಕ್ಸ್ ಒಳಗಿಟ್ಟು ಉಳಿದ ತರಕಾರಿನ ಈ ಥರ ಕೆಳಗಡೆ ಬಾಕ್ಸಲ್ಲಿ ಇಡ್ತೀನಿ. ಓಕೆ, ಬನ್ನಿ ನೆಕ್ಸ್ಟು ಈ ಸೈಡ್ ಏನಿಟ್ಟೇನೆ ಅಂತೇಳಿ ನಿಮಗೆ ತೋರಿಸ್ತೀನಿ.
ಸೊ ಇಲ್ಲಿ ಬಂದ್ಬಿಟ್ಟು ಎಗ್ ಇಟ್ಟೇನಿ ನೋಡಿ.
ಹಾಗೆ ಇಲ್ಲಿ ಕಸ್ಟರ್ಡ್ ಪೌಡರ್, ಮತ್ತು gobi masala, dry ginger, black pepper, ಮತ್ತು ಕಾರ್ನ್ಫ್ಲೋರ್, ಮತ್ತು ಇದು ಮೀಟ್ ಮಸಾಲ, ಸೊ ಪುಳಿಯೋಗರೆ, ಎಲ್ಲ ಥರ ಮಸಾಲೆ ಇಲ್ಲೆಲ್ಲ ಇಟ್ಟಿರ್ತೀವಿ. ಹಾಗೆ ಸಾಸ್ ಇಟ್ಟಿರ್ತೀವಿ, ಡಾರ್ಕ್ ಸೋಯಾ ಮತ್ತು ಗ್ರೀನ್ ಚಿಲ್ಲಿ, ಹಾಗೆ ಟೊಮ್ಯಾಟೊ ಸಾಸ್ ಮತ್ತು ರೆಡ್ ಚಿಲ್ಲಿ. ನಾವು ದೊಡ್ಡ ದೊಡ್ಡ ಬಾಟಲ್ ತಂದು ಇಡಂಗಿಲ್ಲ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗಿ ಹೋಗ್ತೈತಿ, ಜಾಸ್ತಿ ಯೂಸ್ ಆಗಂಗಿಲ್ಲ. ಅದಕ್ಕೆ ಸಣ್ಣ ಸಣ್ಣ ಪೌಚಲ್ಲಿ ತಂದಿಟ್ಟಿರ್ತೀವಿ. ಹಾಗೆ ಮಯೋನೀಸ್ ನೋಡಿ, ಮತ್ತೆ ಇಲ್ಲಿ ಪಾಸ್ತಾ ಮಸಾಲ ಅದು ತಂದಿಟ್ಟಿರ್ತೈತಿ, ಸೆಜ್ವಾನ್ ಚಟ್ನಿ, ಹಾಗೆ ಇಲ್ಲಿ ವೆನೆಗರ್. ಓಕೆ, ಇಲ್ಲಿ ಬಂದ್ಬಿಟ್ಟು ಕೂಲ್ ಡ್ರಿಂಕ್ಸ್ ಅದು ಇಟ್ಟಿರ್ತೀವಿ. ಮತ್ತೆ ಇಲ್ಲಿ ಎಲ್ಲ ಥರ ಪಿಕಲ್ಸ್ ಇಟ್ಟೇವಿ, ಮ್ಯಾಂಗೋ ಮತ್ತೆ ಲೆಮನ್. ಸೊ ಆಲ್ಮೋಸ್ಟ್ ಎಲ್ಲ ಥರ ಪಿಕಲ್ಸು ತಂದಿಟ್ಟಿರ್ತೀವಿ ಇಲ್ಲಿ. ಓಕೆ, ಇದು ಇಷ್ಟ ನನ್ನ ಫ್ರಿಜ್ಜಲ್ಲಿ ಇಟ್ಟಿರೋದು. ಹಾಗೆ ಇಲ್ಲಿ ಚಕ್ಕಿ ಪೌಡ್ರ್ ಇಟ್ಟೈತಿ, ಇಲ್ಲಿ ಹನಿ ಇಲ್ಲೇ ಹನಿ ಇಟ್ಟಿರ್ತೈತಿ, ಹನಿ. ನೋಡಿದ್ರಲ್ಲ ನಾನು ನನ್ನ ಫ್ರಿಜ್ಜನ್ನು ಯಾವ ಥರ ಆರ್ಗನೈಸೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ಅಂಥೇಳಿ. ಹಾಗೆ ಆದಷ್ಟು ನಾವು ಅಡುಗೆಯನ್ನು ಇಡೋದು ಅದರಲ್ಲಿ ಕಡಿಮೆ ಮಾಡಬೇಕು. ಸಾಂಬಾರು ಈ ಥರ ಪಲ್ಯ ಆದಷ್ಟು ಕಡಿಮೆ ಮಾಡಬೇಕು ಇಡೋದು, ಯಾಕೆಂದರೆ ಅದರಿಂದ ಅರ್ಧ ಫ್ರಿಜ್ಜು ಸ್ಮೆಲ್ ಆಗ್ತೈತಿ. ಮತ್ತು ಇನ್ನೊಂದೇನೆಂದರೆ ನಮಗೂ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಮತ್ತು ಇನ್ನೊಂದು ತರಕಾರಿಗಳು ಕೊಳ್ತಿರ್ತೈತಲ್ಲ, ಸೊ ಅವಾಗಿಂದ ಅವಾಗಲೇ ತೆಗೆದು ಬಿಡಬೇಕು. ಸೊ ಅದು ಅರ್ಧ ಸ್ಮೆಲ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಡೈಲಿ ಅಪ್ಲೋಡ್ ಮಾಡುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.